ನಮಸ್ಕಾರ ಪ್ರಿಯರೇ, ನನ್ನ ಕೇರಳ ಮತ್ತು Karnataka kutumba ದ ಸದಸ್ಯರಿಗೆ ಸ್ವಾಗತ. ಇವತ್ತು ನಾನು ಮಾಡುವ ಪದಾರ್ಥ ಹೆಸರು ಕುಂಬಳಕಾಯಿ. ಕುಂಬಳಕಾಯಿ ಮತ್ತು ಮೊಸರು. ಇದಕ್ಕೆ ಬೇಕಾದ ಸಾಮಗ್ರಿಗಳು: ಐದು ಮೆಣಸು, ಒಂದು ಬೆಳ್ಳುಳ್ಳಿ, ಕಾಲು ಟೀ ಸ್ಪೂನ್ ಹಳದಿ, ಸಣ್ಣ ಕಾಲು ಟೀ ಸ್ಪೂನ್ ಜೀರಿಗೆ ಮತ್ತು ಇದು ಒಗ್ಗರಣೆಗೆ ಸಾಸಿವೆ, ಮೆಣಸು ಮತ್ತು ಕರಿಪತ್ತ. ಮತ್ತು ಒಂದು ಗಡಿ ತೆಂಗಿನಕಾಯಿ. ಇದು ಮಿಕ್ಸಿಯಲ್ಲಿ ಈಗ ಎಲ್ಲವನ್ನು ಮಿಕ್ಸಿಯಲ್ಲಿ ಹಾಕುವ. ತೆಂಗಿನಕಾಯಿ, ಮೆಣಸು, ಒಂದು ಬೆಳ್ಳುಳ್ಳಿ ಮತ್ತು ಹಳದಿ. ಈಗ ತೆಂಗಿನ ಸುರಿ, ಕಾಯಿ ಮೆಣಸು ಮತ್ತು ಜೀರಿಗೆ, ಹಳದಿ ಹುಡಿ ಮತ್ತು ಬೆಳ್ಳುಳ್ಳಿ ಇದು ಒಟ್ಟಿಗೆ ಸೇರಿ ನಾವು ಮಿಕ್ಸಿಗೆ ಹಾಕೋಣ. ಇದು ನಾನು ಕುಂಬಳಕಾಯಿಯನ್ನು ಮೊದಲೇ ಬೇಯಿಸಿಟ್ಟಿದ್ದು. ಇದು ಎರಡು ವಿಸಿಲು ತೆಗೆದಿದ್ದು ಕುಕ್ಕರಲ್ಲಿ ಉಪ್ಪಾಕಿ. ಈಗ ನಾವು ಇದಕ್ಕೆ ಮಿಕ್ಸಿಯಲ್ಲಿ ಗ್ರೈಂಡ್ ಮಾಡಿದ ತೆಂಗಿನಕಾಯಿ ಮತ್ತು ಮೆಣಸು ಎಲ್ಲ ಇದಕ್ಕೆ ಹಾಕೋಣ. ಇದು ಒಂದು ಕುದಿ ಬರುವಾಗಲೇ ಮತ್ತೆ ಬಂದ್ ಮಾಡಬೇಕು. ಈಗ ನನ್ನ ಪದಾರ್ಥ ಕುದಿ ಬಂದಿದೆ. ಈಗ ಮೊಸರು ಈಗ ಹಾಕಲಿಕ್ಕಿಲ್ಲ, ಒಗ್ಗರಣೆ ಮತ್ತು ಎಲ್ಲ ಹಾಕಿ ಅದರ ನಂತರ ಒಂದು ಹತ್ತು ನಿಮಿಷ ಆಗಬೇಕು. ಅದು ಸ್ವಲ್ಪ ಬಿಸಿ ಹೋಗಬೇಕು, ಇಲ್ಲಾಂದರೆ ಮೊಸರು ಅದರಲ್ಲಿ ಇದಾಗ್ತದೆ, ಬಿಚ್ಚ ಬಿಚ್ಚುತ್ತದೆ. ಇದಕ್ಕೆ ನಾವೀಗ ಒಗ್ಗರಣೆ ಕೊಡುವ. ಇದಕ್ಕೆ ತೆಂಗಿನ ಎಣ್ಣೆ, ತೆಂಗಿನ ಎಣ್ಣೆ ಹಾಕಿದ್ದು ಮತ್ತು ಸಾಸಿವೆ, ಇದಕ್ಕೆ ಬೆಳ್ಳುಳ್ಳಿ ಹಾಕೋದಿಲ್ಲ ನಾನು ಈ ಒಗ್ಗರಣೆಗೆ. ಮತ್ತು ಮೆಣಸು, ಕರಿಬೇವು. ಈಗ ಇದಕ್ಕೆ ಹಾಕೋಣ. ಈಗ ಹತ್ತು ನಿಮಿಷ ಆಯಿತು. ಈ ಮೊಸರನ್ನು ಈಗ ನಾವು ಅದಕ್ಕೆ ಹಾಕುವ. ಇದು ಸ್ವಲ್ಪ, ಇದು ಅರ್ಧ ಲೀಟರ್ ಮೊಸರು. ಸ್ವಲ್ಪ ಮಿಕ್ಸಿಯಲ್ಲಿ ಕೂಡ ನಮಗೆ ಸ್ವಲ್ಪ ಮಿಕ್ಸಿಯಲ್ಲಿ ಹಾಕಿ ಕೂಡ ಹಾಕ್ಬಹುದು, ಇಲ್ಲದ್ರೆ ಈಗ ಸ್ವಲ್ಪ ಟರ್ನ್ ಮಾಡಿ ಮತ್ತು ನಾವು ಅದಕ್ಕೆ ಹಾಕೋಣ. ಈಗ ನನ್ನ ಕುಂಬಳಕಾಯಿ ಮತ್ತು ಮೊಸರದು ಪದಾರ್ಥ ರೆಡಿಯಾಗಿದೆ. ನೀವೆಲ್ಲ ಇದರ ರುಚಿ ನೋಡಿ. ಮತ್ತು ಇದು ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು, ತಂಪು ತಂಪು ಕೂಡ. ಮತ್ತು ನೀವು ಇದು ನೋಡಿ, ರುಚಿ ನೋಡಿ ಮತ್ತು ನನಗೆ ಲೈಕ್ ಮಾಡಿ, ನನ್ನ ಚಾನಲನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ. Okay, bye.